ಗ್ರಾಮದ ಕೀರ್ತಿ ಬಹಳ ದ್ವಾರದ ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಆಹಾ, ಹೌದು.
ಇವತ್ತು ಏನಪ್ಪಾ ಅಂತ ಕೇಳಿದ್ರೆ, ಇದ ಹೂ ಮಾರೋ ಜಾಗ ಅದ ಸರ್.
ಏನ್ರಿಪ್ಪ? ಮತ್ತೇನ್ ಮಾರ್ಬೇಕ್ರಿಪ್ಪ?
ಮುಗುಳಿಯಾಳ ಗ್ರಾಮಪ್ಪ ಅಂತ ಕೇಳಿದ್ರೆ ಹೂ ಮಾರೋ ಜಾಗ ಅದ. ಹೂ ಮಾರೋ ಜಾಗದಾಗ ದಯಮಾಡಿ ನಾವು ಯಾರಿಗೂ ಹುಲ್ಲು ಮಾರಾಕ ಅವಕಾಶ ಮಾಡಿ ಕೊಡುವುದಿಲ್ಲ.
ಹಾ, ಹೌದ್ ಹೌದು ಹೌದು
ಎರಡು ಸುಪ್ರಸಿದ್ಧ ಡೊಳ್ಳಿನ ಗಾಯನ ಸಂಘಗಳನ್ನ ಇಲ್ಲಿ ಕರೆಸಿದರು.
ಹೌದು
ನಮಗೂ ಕೂಡ ಬರ್ರಿ ಸರ್ ಅಂತ ಹೇಳಿ ಹಿಡ್ಕಲ್ದಿಂದ ನಾವು ಬಂದೀವಿ.
ಹೌದು
ಎರಡು ಮಾತು ಹೇಳಿ ನಾವು ಡೊಳ್ಳಿನ ಹಾಡಿಕೆ ಪ್ರಾರಂಭ ಮಾಡ್ತೀವಿ.
ಹೌದು ಹಾ,
ಹೊತ್ತೇರತಕ್ಕ ಅಲ್ಲ, ನೀವು ಮುಂಜಾನೆ 8 ಗಂಟೆ ಆದ್ರೂ ಯಾರು ಹೇಳುವುದಿಲ್ಲ.
ಹೌದು
ಹಂಗ ಹಾಡಿಕೆ ಏನ್ ಮಾಡ್ತೀವಿ ಅಂದ್ರೆ ನಾವು ನಡೆಸ್ತೀವಿ.
ಹೌದು.
ಮತ್ತ ಹಾಡಿಕೆ ನಂಗೆ ಹಾಡ್ತಕ್ಕಂಥ ಒಳ್ಳೆ ಕಲಾವಿದರು ಎಲ್ಲಿ ಬಂದಾರ ಅಂತ ಕೇಳಿದ್ರೆ ಇಲ್ಲಿ ಬಂದಾರ.
ಬಾದಾರ್ ಬಂದಾರಿಪ್ಪ.
ಈಗಾಗಲೇ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಬರ್ಗಿ, ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕದ ಅವಿ ಈಗಾಗಲೇ ಮಾಳಿಂಗರಾಯನ ಮಾರ್ಗವನ್ನು ಬಹಳ ಸುಂದರವಾಗಿ ಮಾರ್ಮಿಕವಾಗಿ ಹಾಡಿದಾಳು.
ಬರ್ಗಿ. ಹೌದು, ಹಾಡ್ಯಾರ ಹಾಡ್ಯಾರ.
ಒಂದ್ಸಾರಿ ಅವಳಿಗೆ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಬರ್ಲಪ್ಪ ಕೈ ಇದ್ದಾರ ಹಾಡ್ಯಾರ.
ಇನ್ನೊಂದು ಬಹಳ ದೂರಿನಿಂದ ಬಂದದ ಸರ, ಇದು ಗುಲ್ಬರ್ಗಾ ಜಿಲ್ಲಾದಿಂದ ಬಂದಿರತಕ್ಕಂಥ ತಂಡ.
ಹೌದು ಹೌದು.
ಕುರುಗೋಟ್ ನಸ್ರೀನಪ್ಪ ಅಂತ ಕೇಳಿದ್ರ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಕುರುಗೋಟದ ನಸ್ರೀನ ಅಂತ ಕೇಳಿದ್ರ ಇಸ್ಲಾಂ ಧರ್ಮದಾಗ ಹುಟ್ಟಿದ್ರು ಕೂಡ ಹಾಲು ಮತದ ಕೀರ್ತಿಯನ್ನು ಆಕಾಶದ ಎತ್ತರಕ್ಕೆ ಬೆಳೆಸಿರ್ತಕ್ಕಂಥ ಒಬ್ಬ ಯುವತಿ ಯಾರಂತ ಕೇಳಿದ್ರ ಅವಿ ಶ್ರೀಮತಿ ಆಗಿ ಅಂತ ಹೇಳ್ಯಾರ.
ಆಹಾ, ಹೌದು. ಹೆಂಗ್ರಿಪ್ಪ? ಹುಟ್ಟಿದ್ರು ಕೂಡ ಹೌದು
ಮೊನ್ನೆ ಕರೇನ ಶ್ರೀಮತಿ ಇಲ್ಲ, ಕುಮಾರಿ ಇದ್ದಳು, ಮೊನ್ನೆ ಮದುವೆ ಆಗ್ಯದ. ಶ್ರೀಮತಿ ಆಗಿ 3 ತಿಂಗಳ ಕೂಸಿನ ಗಾಡಿಯಾಳಗ ಬಿಟ್ಟಿಲ್ಲಿ ಹಾಡಾಕ್ ಬಂದಾಳ.
ಹೌದು
ಒಂದ್ಸರಿ ಚಪ್ಪಾಳೆ ತಟ್ಟಬೇಕಾಗಿ ಬಹಳ ಅದ್ಭುತ ಹಾಡ್ತಕ್ಕಂಥ ಒಬ್ಬ ಕಲಾವಿದರು ಇಲ್ಲಿ ಬಂದಿದ್ದಾರೆ ಸರ್.
ಹೌದು. ಹೊಡ್ಯ ಕೈ ಚಪ್ಪಾಳೆ. ಹೌದೌದು.
ಎರಡೂ ಮೇಳಕ್ಕ ಏನಂತ ಕೇಳಿ ಅದಕ್ಕೆ ಹೇಳ್ತಾರೆ ಕವಿ ಒಂದ್ ಕಡೆ ಬರ್ತಾನೆ ಬಹಳ ಸುಂದರವಾಗಿ, ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತಿನದೆತ್ತ ಸಂಬಂಧವಯ್ಯ ಅಂತ ಹೇಳಿ.
ಹಾ, ಏನ್ ಹೇಳ್ತಾರಪ್ಪ? ಆಹಾ,
ಸಮುದ್ರದ ಉಪ್ಪ ಬೆಟ್ಟದ ನೆಲೆ ಸೇರಿಸಿ ತಿಂದಾಗ ಅದ್ರ ರುಚಿ ಗೊತ್ತಂದಂಗ.
ಹೌದು ಹೌದು.
ಇವತ್ತೇನಪ್ಪಾ ಅಂತ ಕೇಳಿ ಎರಡೂ ಮೇಳಗಳ ದೂರಿನಿಂದ ಬಂದವ.
ಬಂದಾವ ಬಂದಾವು.
ಮುಗುಳಿಯಾಳ ಗ್ರಾಮಕ್ಕೆ ಬಂದ ಉತ್ತಮ ರೀತಿಯಿಂದ ಡೊಳ್ಳಿನ ಹಾಡಿಕೆ ಹಾಡಿ ನಿಮ್ಮ ಊರದ ಕೀರ್ತಿಯನ್ನು ಆಕಾಶದ ಎತ್ತರ ಕೆಳಸಲಿಕ್ಕೆ ಇಲ್ಲಿ 4 ಜನ ಯೂಟ್ಯೂಬ್ದವ್ರು ಬಂದಿದ್ದಾರೆ ಸರ್.
ಹಾಡಿ. ಹೌದ್ ಹೌದು ಹೌದಪ್ಪ.
ಒಬ್ಬ ಬಸವರಾಜ ಅಂತ ಹೇಳಿ ತವಗದಿಂದ ಬಂದಿದ್ದಾನೆ, ಇನ್ನೊಬ್ಬ ಹುಡುಗ ಬಂದಿದ್ದಾನೆ ಸರ್ ಅಮೋಘಿ ಅಂತ ಹೇಳಿ ಗುಲ್ಬರ್ಗಾ ಜಿಲ್ಲಾದಿಂದ ಬಂದಿಪ್ಪ.
ಹೌದು. ಯಾರಪ್ಪ?
ನಿನಗೂ ಕೂಡ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತ ಸರ್.
ಬಹಳ ದೂರಿಂದ ಬಂದ ಪುಣ್ಯಾತ್ಮ.
ಎಲ್ಲಿ ನೋಡಿ ಸರ್, ಗುಲ್ಬರ್ಗಾ ಜಿಲ್ಲಾದಿಂದ ನಿಮ್ಮ ಗ್ರಾಮಕ್ಕೆ ಯೂಟ್ಯೂಬ್ ಬಂದವರು ಬಂದಿದ್ದಾರೆ ಸರ್.
ಹೌದು ಹೌದು.
ಇನ್ನೊಬ್ಬ ಮುರುಗೇಂದ್ರ ಶಿವಗಳ ನಾಡ ಅಥಣಿದಿಂದ ಬಂದಿದ್ದಾನೆ ಸುರೇಶ್ ಅಂತ ಹೇಳಿ.
ಹಾ ಹಾ, ಹೌದು
ಯಾರಪ್ಪ ಸುರೇಶ್ ಯಾರು? ಅಥಣಿ, ನಿನಗೂ ಕೂಡ ಹಾರ್ದಿಕವಾದಂತ ಸ್ವಾಗತ ಬಯಸ್ತಾ ಇದ್ದಾನೆ, ಬಾಗಲಕೋಟೆ ಜಿಲ್ಲಾ.
ಹೌದು
ಇನ್ನು ಇನ್ನೊಬ್ಬನು ಸುರೇಶ್ ಅಂತ ಇಲ್ಲಿದ್ದಾನೆ ಸರ್, ಅವನು ಅಥಣಿ ಬುದ್ಧಿ ಅವರೊಬ್ರು ಬಂದಿದ್ದಾರೆ.
ಹೌದು. ಈಚೆಕಡೆ ದಂಡ ಇವು.
ನಾಲ್ಕು
ಹೌದು
ಜನರಿಗೆ ಮುಗುಳಿಯಾಳ ಗ್ರಾಮದ ಪರವಾಗಿ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್ ಎಲ್ಲ ಕಲಾವಿದರಿಗೆ.
ಹೌದು.
ಯಾಕಂದ್ರೆ ಅವ್ರು ಯೂಟ್ಯೂಬ್ ದಾರಪ್ಪ ಅಂತ ಕೇಳಿದ್ರೆ ಮುಗಳಿಹಾಳ ಗ್ರಾಮದಾಗ ಏನು ನಡೆದತ್ತಿ ವಿಷಯ ನಾಳೆ ಏನಂತ ಕೇಳಿದ್ರ ಫೇಸ್ಬುಕ್ ದಾಗ ಯೂಟ್ಯೂಬ್ ದಾಗ ಎಲ್ಲರಿಗೂ ತೋರ್ಸಾರ ಯಾರಂತ ಕೇಳಿದ್ರ ಇವ್ರು ನಾಲ್ಕು ಜನ. ಬ್ರಹ್ಮಗ್ ಹೆಂಗ ನಾಲ್ಕು ಮುಖ ಅದಾವಲ್ಲ ಹಂಗ ನಾಲ್ಕು ಮುಖಗಳು ಇಲ್ಲಿ ಏನ್ ಬಂದವ್ರ ಹೊಸದಾಗಿ ಬಂದಿದ್ದಿತ್ತಮ್ಮ.
ಹೌದ್
ಎರಡೂ ಗಾಯನ ಸಂಘದ ವತಿಯಿಂದ ನಿಮಗ ಸ್ವಾಗತ ಸುಸ್ವಾಗತ. ಈ ಎರಡೂ ಮೇಳದೊಳಗ ಒಳ್ಳೆಯದನ್ನು ಮಾತ್ರ ಬೆಳಕಿಗೆ ತಂದು ಏನಾದ್ರೂ ಕಾರ್ಯಕ್ರಮಗಳು ನಡೆದ್ರೆ ಅವುಗಳನ್ನೆಲ್ಲ ಬದಿಗಿಟ್ಟು, ಅಂದ್ರೆ ನಾವು ಡೊಳ್ಳಿನ ಹಾಡಿನಾಗ ಹೇಳ್ತೀವಿ, ಸತ್ಯದನ್ನ ಎತ್ತಿ ಮೆರೆಸ್ಬೇಕಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ನಡಿ ಮನುಷ್ಯ ಎಡವುದು ಸಹಜ, ಎಡವಿದನ್ನು ಬಿಟ್ಟು ಸರಳ ಇದ್ದದನ್ನ ನೀವೇನ್ ಮಾಡ್ಬೇಕಂದ್ರೆ ನಾಲ್ಕು ಮಂದಿ ಯೂಟ್ಯೂಬ್ದವರು ಈ ಕಾರ್ಯಕ್ರಮದ ಚಿತ್ರಣವನ್ನ ನಾಳೆ ಸರಿಯಾಗಿ ಬಿತ್ತರಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಈ ಮೇಳದೊಳಗ ಶಾಂತಿಯ ಸಂಕೇತವಾಗಿ ಒಬ್ಬರು ಆಗಮಿಸಿದ್ದಾರೆ ಸರ್. ಇಲ್ಲಿ ಬಹಳ ಅದ್ಭುತ, ನಾನು ಎಲ್ಲಾ ಕಡೆ ನೋಡಿದ್ದೇನೆ ಸರ್. ಪೊಲೀಸರಿದ್ರೆ ಹೆಂಗಿರ್ಬೇಕು, ಮುಗಳಿಹಾಳ ಗ್ರಾಮದಾಗ ಬಂದಿರ್ತಕ್ಕಂಥ SS Patil ನಂಗಿರ್ಬೇಕು.
ಹೌದ್.
ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಹೊಡ್ರಪ್ಪ ಸರ್.
ಯಾನ ನೋಡ್ಬೇಕು ಅವನು ಕ್ವಾರ ಮೀಸೆ, ಅವನು ಸಂಗೊಳ್ಳಿ ರಾಯಣ್ಣ ಇದ್ದಂಗ ಆಗ್ಯಾನ.
ನೋಡೋಣ.
ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಹೌದು,
ಬಹಳ ಅದ್ಭುತ ಸರ್, ಬಹಳ ಅದ್ಭುತ ಸರ್.
ನಮ್ ಎಲ್ಲ ಹಾಲ್
ಗಂಡು ಮೆಟ್ಟಿನ ಗಂಡು ಗಲಿಗಳ ನಾಡ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬೀಡ, ಉಸುರು ಆದ್ರೂ ಹೆಸರು ಉಳಿಬೇಕಂತ ರಾಯಣ್ಣ ಹಂಗ ಹೇಳ್ಯಾರ ಸರ.
ಹೌದ್. ಯಾ. ಹೌದು.
ಹಂಗ ಇವತ್ತು ಈ ಗ್ರಾಮದೊಳಗ ಎರಡೂ ಮ್ಯಾಳದವ್ರ ಪಾಟೀಲ್ ಪೊಲೀಸರು ನೋಡಿದ್ರ ಎಲ್ಲಾ ಕಡೆ ಹೇಳ್ಕೊತ ಹೋಗ್ಬೇಕು.
ಹೌದ್
ಬೆಳಗಾವಿ ಜಿಲ್ಲಾ ಯರಗಟ್ಟಿ ತಾಲೂಕದಾಗ ಗೌಡ್ರು ಬಂದಿದ್ರು, ಗೌಡ್ರ ಕರೆ ಕರೆ ಗೌಡ್ರಪ್ಪ ಮೀಸಿ ಗೌಡ್ರು ಹಂಗ ಗೌಡ್ರು ಬಂದಾರ ಸರ್. ಬಹಳ ಅದ್ಭುತ ಅನಿಸ್ತಾರೆ, ಬಹಳ ಅದ್ಭುತ ಅನಿಸ್ತ.
ಹೌದ್ ಹೌದ್
ಅವರೊಂದಿಗೆ ಇಬ್ಬರು ಜನ ಬಂದಾರ ಸರ್, ಸಹಪಾಠಿಗಳ ಪೊಲೀಸರು. ತಮಗೂ ಕೂಡ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತ. ಈ ಎರಡೂ ಮೇಳಕ್ಕೆ ನಾವು ಅಡ್ವಾನ್ಸ್ ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ.
ಹೌದ್.
ಎರಡೂ ಮೇಳದೊಳಗೆ ಬಹಳ ಒಳ್ಳೆಯ ಕಲಾವಿದರು ಸರ್. ಇವತ್ತು ಮುಂಜಾನೆ ನಿಮಗೆ 5 ಗಂಟೆಗೆ ತೋರಿಸ್ತಾ ಇದೀವಿ. ಈ ಕಡೆ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಹಾರಾಷ್ಟ್ರದಿಂದ ಇಲ್ಲಿ ಏನಂತ ಕೇಳಿದ್ರೆ ಇದೊಂದು ಡಾಲ್ ಇಟ್ಟಿಲ್ಲ ನಾವು 5 ಫೂಟಿಂದ ಸರ್. ಕುಸ್ತಿಯಾಗ ಎಲ್ಲಾರು ಒಗೆಯಬೇಕಂತ ಬಂದಿರ್ತೀವಿ.
ನೋಡ ಹಸಿನ ಹೆಂಗೈತೆ ಡಾಲ.
ಅದ್ರ ನಮ್ಮ ತಾಯಿ ದ್ಯಾಮದೇವಿ ಯಾರಿಗೆ ಒಲಿತಾಳೋ ದ್ಯಾಮದೇವಿ ಒಲಿತಾಳ, ಯಾರಿಗೆ ಒಲಿತಾಳೋ ಒಲಿತಾಳ ದ್ಯಾಮದೇವಿ.
ಹಾ
ಅದು ಮುಂಜಾನೆ ಹೊತ್ತಿರ್ತಕ್ಕ ನಾವು ನೀವೆಲ್ಲ ಕಾದು ನೋಡೋದದ.
ಹೌದು
ಇವರು ಒಂದು ಸಂದ ಹಾಡಿದ ನಂತರ ನಸ್ರೀನ ಒಂದು ಪದ್ಯವನ್ನು ಹಾಡಿದ ನಂತರ ನಡು ಮಧ್ಯದೊಳಗೆ ಬಂದ ಎರಡೂ ಮೇಳಕ್ಕೆ ಏನು ನಿಯಮಗಳದಾವಲ್ಲ ಈಗಾಗಲೇ ಹೇಳಿದ್ದಾರೆ. ಆ ನಿಯಮಗಳ ಪ್ರಕಾರ ಎರಡೂ ಮೇಳದವರು ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಾರೆ.
ಹೌದ್
ಆ ಪ್ರಶ್ನೆಗಳನ್ನ ನಾವು ತೆಗೆದುಕೊಳ್ತೀವಿ. ಪ್ರಶ್ನೆಗಳನ್ನು ತೆಗೆದುಕೊಂಡ ನಂತರ ಅದಕ್ಕೆ ಸರಿಯಾದ ವೇಳೆಯನ್ನು ಕೂಡ ಕಮಿಟಿ ಅವರು ಈ ಊರದೊಳಗೆ ಇನ್ನೊಬ್ಬರ ನನ್ನೊಂದಿಗೆ ಕಮಿಟಿ ಮಾಡ್ಲಿಕ್ಕೆ ಎಲ್ಲಪ್ಪ ಮಾಕಾನಿ ಅವರು ಇದ್ದಾರೆ. ಅವರು ನಾವು ಕೂಡಿಕೊಂಡು ಹಿರಿಯರನ್ನು ಕೇಳಿಕೊಂಡು ಮಾಳಿಗರನ್ನು ಕೀರ್ತಿಯನ್ನು ಬೆಳೆಸಿರ್ತಕ್ಕಂಥ ಲಕ್ಷ್ಮಣ ಪೂಜಾರಿ ಅವರು ನಿಮಗೂ ಕೂಡ ಗೌರವಪೂರ್ವಕವಾದಂತ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದಕ್ಕ ಕುಲ ಕುಲ ಕುಲವೆಂದ ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನೇನಾದರೂ ಬಲ್ಲಿರ ಬಲ್ಲಿರ, ಈ ಸಕಲ ಕುಲಗಳಿಗೆ ಜಲವೇ ತಾಯಲ್ಲವೇ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಅದಕ್ಕ ಜಾತಿ ಹೀನನ ಮನೆ ಜ್ಯೋತಿ ಹೀನವೇ, ಜಾತಿ ವಿಜಾತಿ ಎಣಿಬೇಡ, ದೇವನಲಿದಾತನೇ ಜಾತ ಸರ್ವಜ್ಞ ಭುಕ್ತಿಯಂತೆ. ಎಲ್ಲಾ ಜಾತಿಯವರು ಕೂಡಿಕೊಂಡು ಎಲ್ಲಾ ಓಣ್ಯಾಗ ಒಂದೊಂದ್ ದಿನ ನಮ್ಮವ್ವ ದ್ಯಾಮವ್ವ ವಸ್ತಿ ಮಾಡಿ ಈ ಊರನ್ನ ಬಂಗಾರಿ ನಾಡನ್ನಾಗಿ ಮಾಡ್ತಕ್ಕಂಥ ದ್ಯಾಮವ್ವನಿಗೆ ಒಂದ್ಸರಿ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮಕ್ಕೆ ನಮ್ಮ ಮುಂದ ಏನ್ ಮಾಡ್ತಾ ಇದೀವಿ ಅಂದ್ರೆ ಚಾಲನೆ ನೀಡ್ತಾ ಇದೀವಿ. ಎಲ್ಲರೂ ಶಾಂತ ರೀತಿಯಿಂದ ಡೊಳ್ಳಿನ ಹಾಡನ್ನು ಕೇಳಬೇಕು. ಯಾಕಂತ ಕೇಳಿದ್ರೆ ಡೊಳ್ಳಿನ ಹಾಡಿನೊಳಗೆ ಮಾಳಿಂಗರಾಯನ ಇತಿಹಾಸವನ್ನ ಬರಗಿ ಮೇಳದವ್ರು ಹಾಡ್ತಾರ. ಅಮೋಘ ಸಿದ್ಧ ಅವನ ಮಕ್ಕಳು ಏನೇನು ಮಾಡ್ರಿ ಅಂತಕ್ಕಂಥ ಇತಿಹಾಸವನ್ನ ನಮ್ಮ ಸೌದಿಗೆ ಕಲಾ ಬಳಗದವರು ಈ ಕಡೆ ನಸ್ರೀನವ್ರು ಹಾಡ್ತಾ ಇದ್ದಾರೆ. ದಯಮಾಡಿ ನಾವು ನೀವೆಲ್ಲರೂ ಹಾಡ ಕೇಳೋಣ. ನೋಡಿ ಏನೇನೆ ಹಂಗೇನೋ ಬಂದ್ರೆ ನಡು ಮಧ್ಯದೊಳಗೆ ನಾವು ಬಂದು ಮತ್ತೆ ಹೇಳ್ತಾ ಇರ್ತೀನಿ. ಕರ್ನಾಟಕ ರಾಜ್ಯ ರೈತ ಸಂಘದವರು ತಾವು ಕೂಡ ಭಾಗಿಯಾಗಿರ್ಕಕ್ಕ ಶಾಂತ ರೀತಿಯಿಂದ ಹೊತ್ತಿರ್ತಕ್ಕ ಕೇಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಈಗ ದಿಮ್ಮ ಹಾಕ್ಬೇಕು, ದಯಮಾಡಿ ಹಾಡನ್ನು ಪ್ರಾರಂಭ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹಲೋ.